ಸ್ನೇಹಿತರೆ, ಎಲ್ಲರಿಗೂ MGN YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಸರ್ಕಾರ ಯಾರು ಅನರ್ಹರು BPL card ಅನ್ನ ಪಡ್ಕೊಂಡಿದ್ದಾರೆ ಮತ್ತೆ ಯಾರು ಸುಳ್ಳು ದಾಖಲೆಗಳನ್ನ ಕೊಟ್ಟು BPL card ಅನ್ನ ಪಡ್ಕೊಂಡು ಸರ್ಕಾರದ ಸೌಲಭ್ಯಗಳನ್ನ ಪಡಿತಾ ಇದ್ದಾರೆ, ಸೊ ಇಂಥವರ ಬಗ್ಗೆ ಸ್ವಲ್ಪ ಸೀರಿಯಸ್ ಆಗಿದೆ ಅಂತಾನೆ ಹೇಳ್ಬೋದು ಸರ್ಕಾರ. ಸೊ ಇನ್ ಮುಂದೆ ಇಂಥವರ BPL ಕಾರ್ಡ್ಗಳು cancel ಆಗುವಂತಹ ಎಲ್ಲಾ ಸಾಧ್ಯತೆನೂ ಕೂಡ ಇದೆ. ಸರ್ಕಾರ ಇದ್ರ ಬಗ್ಗೆ ಸ್ವಲ್ಪ ಸೀರಿಯಸ್ ಆಗಿದೆ ಅಂತಾನೆ ಹೇಳ್ಬೋದು. ಸುಮಾರು ದಿನಗಳಿಂದ ಅನರ್ಹ BPL card ಗಳನ್ನ cancel ಮಾಡ್ತೀವಿ ಅಂತ ಹೇಳ್ತಾ ಬರ್ತಾ ಇದ್ರು. ಬಟ್ ಇವಾಗ ಒಂದ್ ರೀತಿ ಸರ್ಕಾರ ಸೀರಿಯಸ್ ಆಗಿದೆ ಅಂತಾನೆ ಹೇಳ್ಬೋದು. ಯಾರು ಅನರ್ಹರು ಅಂದ್ರೆ ಅರ್ಹತೆ ಇಲ್ದವರು ಕೂಡ BPL card ಅನ್ನ ಪಡ್ಕೊಂಡಿದ್ದಾರೆ, ಇಂಥವ್ರಿಗೆ ಬೇಗ ಆಕ್ಷನ್ ತಗೊಳ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಆಕ್ಷನ್ ಅಂತಂದ್ರೆ ಅಂತವರ BPL card ಗಳನ್ನ cancel ಮಾಡೋದಕ್ಕೆ ಮುಂದಾಗಿದೆ ಅಂತಾನೆ ಹೇಳ್ಬೋದು. ಈ ಅನರ್ಹ BPL card ಗಳನ್ನ ಯಾರೆಲ್ಲ ಪಡ್ಕೊಂಡಿದ್ದಾರೆ ಅಂತವರ BPL card ಗಳನ್ನ cancel ಮಾಡುವಂತ ಪ್ರೋಸೆಸ್ ನಡೀತಾ ಇದೆ, ಈಗಾಗಲೇ ನಡೀತಾ ಇದೆ, ಸುಮಾರು ದಿನಗಳಿಂದ ನಡೀತಾ ಇದೆ. ಸೊ ಇನ್ನು ಮುಂದೆ ಇದು ಇನ್ನೂ ಸ್ವಲ್ಪ ಸೀರಿಯಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಇಲ್ಲಿ ಸೆಪ್ಟೆಂಬರ್ 5ನೇ ತಾರೀಕು ಸಂಪುಟ ಸಭೆ ನಡೆಸಿದ್ರು ಸರ್ಕಾರ. ಅವರು ಸಂಪುಟ ಸಭೆಯಲ್ಲಿ ಅನ್ನಭಾಗ್ಯ ಯೋಜನೆ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು. ಅನ್ನಭಾಗ್ಯ ಯೋಜನೆ ಬಗ್ಗೆ ಫುಡ್ ಕಿಟ್ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಒಂದು ಪ್ರಸ್ತಾವನೆಯನ್ನು ಕೂಡ ಸರ್ಕಾರದ ಮುಂದೆ ಇಟ್ಟಿದ್ರು. ಸರ್ಕಾರ ಅನ್ನಭಾಗ್ಯ ಯೋಜನೆ ಬಗ್ಗೆ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡ್ತಾ ಇರ್ಬೇಕಾದ್ರೆ ಮೂರು ಪ್ರಸ್ತಾವನೆ ಇತ್ತು. ಒಂದು, DBT ಮೂಲಕ ಇವಾಗೇನು ಹಣವನ್ನ ಬ್ಯಾಂಕ್ ಖಾತೆಗೆ ಜಮೆ ಮಾಡ್ತಾ ಇದೀವಲ್ಲ ಅನ್ನಭಾಗ್ಯ ಫಲಾನುಭವಿಗಳಿಗೆ 5 kg ಅಕ್ಕಿ ಬದಲಿಗೆ, ಸೊ ಅದನ್ನೇ ಮುಂದುವರ್ಸೋದ, ಅಥವಾ ಎರಡನೇದು ಫುಡ್ ಕಿಟ್ ಅನ್ನ ಕೊಡೋದ. ಫುಡ್ ಕಿಟ್ ಅಂತಂದ್ರೆ ಬೇಳೆ ಮತ್ತೆ ಎಣ್ಣೆ ಮತ್ತೆ ಉಪ್ಪನ್ನು ಕೊಡ್ಬೇಕು, ಈ ರೀತಿಯಾಗಿರುವಂತ ಫುಡ್ ಕಿಟ್ ಅನ್ನ ಕೊಡೋದ, ಅಥವಾ ಹಣದ ಬದಲು ಅಕ್ಕಿಯನ್ನ ಕೇಂದ್ರದಿಂದ ಖರೀದಿ ಮಾಡಿ 5 kg ಹಣದ ಬದಲಿಗೆ ಅಕ್ಕಿಯನ್ನ ಕೊಡೋದ. ಈ ಮೂರು ಪ್ರಸ್ತಾವನೆ ಸರ್ಕಾರದ ಮುಂದೆ ಇತ್ತು. ಅವಾಗ ಆಹಾರ ಸಚಿವರು ಏನಿದ್ದಾರೆ KH Muniyappa ಅವರು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳು ಬೇಡಿಕೆ ಇಟ್ಟಿದ್ದಾರೆ. ಏನ್ ಬೇಡಿಕೆ ಇಟ್ಟಿದ್ದಾರೆ ಅಂತಂದ್ರೆ, ನಮ್ಗೆ ಹಣದ ಬದಲಿಗೆ ಅಂದ್ರೆ 5 kg ಅಕ್ಕಿಯ ಬದಲಿಗೆ ಏನು ಹಣವನ್ನ ಕೊಡ್ತಾ ಇದ್ರಲ್ಲ ಅದರ ಬದಲಿಗೆ ಫುಡ್ ಕಿಟ್ ಅನ್ನೇ ಕೊಡಿ, ಅಂದ್ರೆ ಬೇಳೆಕಾಳುಗಳನ್ನ ಕೊಡಿ, ಎಣ್ಣೆಯನ್ನ ಕೊಡಿ, ಮತ್ತೆ ಉಪ್ಪನ್ನ ಕೊಡಿ, ಅಥವಾ ಬೇರೆ ಆಹಾರ ಧಾನ್ಯಗಳನ್ನ ಕೊಡಿ ಅಂತ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳು ಬೇಡಿಕೆ ಇಟ್ಟಿದ್ದಾರೆ ಅನ್ನುವಂತಹ ಪ್ರಸ್ತಾವನೆಯನ್ನ ಸರ್ಕಾರದ ಮುಂದೆ ಇಟ್ರು. ಸೊ ಅವಾಗ ಅಲ್ಲಿದ್ದಂತಹ ಹಿರಿಯ ಸಚಿವರು ಏನಿದ್ರು, ಬೇಡ ಬೇಡ, ಸದ್ಯಕ್ಕೆ ಫುಡ್ ಕಿಟ್ ಅನ್ನ ಕೊಡೋದು ಬೇಡ, ಅಥವಾ ಕೇಂದ್ರದಿಂದ ಅಕ್ಕಿಯನ್ನ ಖರೀದಿ ಮಾಡಿ ಅಕ್ಕಿಯನ್ನು ಕೂಡ ಕೊಡೋದು ಬೇಡ. ಸೊ ಇವಾಗ ಏನು ಹಣದ ಅಂದ್ರೆ ಅಕ್ಕಿಯ ಬದಲಿಗೆ ಹಣವನ್ನ ಕೊಡ್ತಾ ಇದೀವಿ, DBT ಮೂಲಕ ಬ್ಯಾಂಕ್ ಖಾತೆಗೆ ನೇರವಾಗಿ ಹಣವನ್ನ ಜಮೆ ಮಾಡ್ತಾ ಇದೀವಿ, ಸೊ ಅದನ್ನೇ ಮುಂದುವರ್ಸೋಣ ಅನ್ನುವಂತಹ ತೀರ್ಮಾನವನ್ನು ಕೊನೆಯದಾಗಿ ಒಂದು ತೀರ್ಮಾನವನ್ನ ಮಾಡ್ತಾರೆ. ಇದರ ಜೊತೆಯಲ್ಲಿ ಇನ್ನೊಂದನ್ನು ಕೂಡ ಹೇಳ್ತಾರೆ ಇಲ್ಲಿ. ಸೊ ಇಲ್ಲಿ ಈ ಒಂದು DBT ಹಣವನ್ನ ವರ್ಗಾವಣೆ ಮಾಡದನೆ ಅಂದ್ರೆ ಹಣವನ್ನೇ ಕೊಡದನೆ ಮುಂದುವರ್ಸೋಣ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ. ಬಟ್ ಇದರಲ್ಲಿ ಯಾರು ಅನರ್ಹರು BPL card ಅನ್ನ ಪಡ್ಕೊಂಡಿದ್ದಾರೆ, ನಕಲಿ ಯಾರು BPL card ಅನ್ನ ಪಡ್ಕೊಂಡಿದ್ದಾರೆ ಅಂದ್ರೆ ಅರ್ಹರಿಲ್ಲದಿದ್ದರೂ ಕೂಡ ಯಾರು BPL card ಅನ್ನ ಪಡ್ಕೊಂಡಿದ್ದಾರೆ ಅಂತವರನ್ನ ಪತ್ತೆ ಹಚ್ಚಬೇಕು, ಅಂತವರನ್ನ ಪತ್ತೆ ಹಚ್ಚಿ ಅವರ ಕಾರ್ಡ್ ಗಳನ್ನ cancel ಮಾಡ್ಬೇಕು. ಸೊ ಇದ್ರ ಬಗ್ಗೆನೆ ಈ ನಕಲಿ BPL card ಬಗ್ಗೆನೆ ಸೊ ಕೆಲವೊಂದಿಷ್ಟು ಸಮಯ ಅದರ ಬಗ್ಗೆನೆ ಚರ್ಚೆ ಮಾಡಿದ್ದಾರೆ. ಕೊನೆಯದಾಗಿ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಇವಾಗ ಏನು ಹಣವನ್ನ ಜಮೆ ಮಾಡ್ತಾ ಇದೀವಿ ಅದೇ ರೀತಿಯಾಗಿ ಹಣವನ್ನ ಜಮೆ ಮಾಡೋಣ.
ಬಟ್ ಮೊದಲನೇದಾಗಿ ಬಿಪಿಎಲ್ ಕಾರ್ಡ್ ಯಾರು ಅನರ್ಹರು ಬಿಪಿಎಲ್ ಕಾರ್ಡ್ ಗಳನ್ನ ಪಡ್ಕೊಂಡಿದ್ದಾರೆ ಅಂತವರ ಬಿಪಿಎಲ್ ಕಾರ್ಡ್ ಗಳನ್ನ cancel ಮಾಡೋಣ ಅಂತ ಮುಖ್ಯವಾಗಿರುವಂತಹ ಎರಡು ತೀರ್ಮಾನವನ್ನ ತಗೊಂಡಿದ್ದಾರೆ. ಶೀಘ್ರದಲ್ಲೇ ಅಂದ್ರೆ ಅತಿ ಬೇಗನೇನೆ ಈಗಾಗಲೇ ಸ್ಟಾರ್ಟ್ ಮಾಡಿದೆ. ಸೊ ಇನ್ ಮುಂದೆ ಇನ್ನೂ ಸ್ವಲ್ಪ ಸೀರಿಯಸ್ ಆಗಿ ಶೀಘ್ರದಲ್ಲೇ ಬಿಪಿಎಲ್ ಕಾರ್ಡ್ದಾರರು ಹಿನ್ನೆಲೆಯನ್ನ ಪರಿಶೀಲನೆ ಮಾಡೋದಕ್ಕೆ ಯೋಚನೆ ಮಾಡ್ತಾ ಇದ್ದಾರಂತೆ. ಅಂದ್ರೆ ಬಿಪಿಎಲ್ ಕಾರ್ಡ್ ಯಾರ ಹತ್ರ ಇದೆ ಅವರ ಹಿನ್ನೆಲೆಯನ್ನ, ಸೊ ಅವರು ನಿಜವಾಗ್ಲೂ ಬಡವರ, ಬಡತನ ರೇಖೆಗಿಂತ ಕೆಳಗಡೆ ಇದ್ದಾರಾ ಅಥವಾ ಮೇಲ್ಗಡೆ ಇದ್ದಾರಾ, ಅವರು ನಿಜವಾಗ್ಲೂ ಬಡವರ, ಸೊ ಇದನ್ನ ಪರಿಶೀಲನೆ ಮಾಡೋದು. ಪರಿಶೀಲನೆ ಮಾಡಿ ಅವನೇನಾದ್ರೂ ಬಡತನ ರೇಖೆಗಿಂತ ಮೇಲ್ಗಡೆ ಇದ್ರೆ ಅಂತವ್ರಿಗೆ APL card ಕೊಡೋದಾ ಅಥವಾ ರೇಷನ್ ಕಾರ್ಡ್ ಅನ್ನೇ cancel ಮಾಡೋದಾ, ಸೊ ಇದ್ರ ಬಗ್ಗೆ ಸೊ ಈ ರೀತಿಯಾಗಿ ಪರಿಶೀಲನೆ ಮಾಡಿ ಸೊ ಅಂತರ ಬಿಪಿಎಲ್ ಕಾರ್ಡ್ ಗಳನ್ನ cancel ಮಾಡೋದಕ್ಕೆ ಇಲ್ಲಿ ಸರ್ಕಾರ ಯೋಚನೆ ಮಾಡ್ತಾ ಇದೆ. ಇದು ಮುಂದಿನ ದಿನಗಳಲ್ಲೂ ಕೂಡ ಖಂಡಿತವಾಗ್ಲೂ ಮಾಡ್ತಾರೆ. ಈಗಾಗಲೇ ನಡೀತಾ ಇದೆ, ಇಲ್ಲಿ ಸ್ವಲ್ಪ ಸ್ಲೋ ಆಗಿ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಇನ್ನು ಮುಂದೆ ಇನ್ನೂ ಕೂಡ ಫಾಸ್ಟ್ ಆಗಿ ನಡೀಬಹುದು. ಇಲ್ಲಿ ನೀತಿ ಆಯೋಗನು ಕೂಡ ರಾಜ್ಯದಲ್ಲಿರುವಂತಹ ಬಿಪಿಎಲ್ ಕಾರ್ಡ್ ಏನಿದೆ ಇದರ ಬಗ್ಗೆ ಸಂಶಯ ವ್ಯಕ್ತಪಡಿಸ್ತಾ ಇದೆ ಅಂತೆ. ಅಂದ್ರೆ ಕರ್ನಾಟಕದಲ್ಲಿ 1,13,00,000 ಕುಟುಂಬಗಳಿಗೆ ಬಿಪಿಎಲ್ ಕಾರ್ಡ್ ಅನ್ನ ಕೊಟ್ಟಿದ್ದಾರಂತೆ. ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ 1,13,00,000 ಕುಟುಂಬಗಳ ಹತ್ರ ಬಿಪಿಎಲ್ ಕಾರ್ಡ್ ಇದಾವೆ. ಸೊ ಒಟ್ಟು ಜನಸಂಖ್ಯೆಯ 85% ಬಡವರು ಇದ್ದಾರೆ ಅಂತ ಆಗ್ಬಿಡುತ್ತೆ. ಅಂದ್ರೆ ಇಲ್ಲಿ ನೀತಿ ಆಯೋಗ ಏನ್ ಹೇಳ್ತಾ ಇದೆ ಅಂತಂದ್ರೆ, ಇಲ್ಲಿ ಕರ್ನಾಟಕದಲ್ಲಿ ಇಷ್ಟೊಂದು ಬಡವರು ಇರೋದಕ್ಕೆ ಚಾನ್ಸೇ ಇಲ್ಲ. 1,13,00,000 ಕುಟುಂಬಗಳು ಬಿಪಿಎಲ್ ಕಾರ್ಡ್ ಅನ್ನ ಪಡ್ಕೊಂಡಿದ್ದಾರೆ ಅಂದ್ರೆ ಇದು ನಂಬೋದಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಕರ್ನಾಟಕದಲ್ಲಿ ಎಷ್ಟು ಜನಸಂಖ್ಯೆ ಇದಾರಲ್ಲ ಅದರಲ್ಲಿ 85% ಏನಿದ್ದಾರೆ ಅವರು ಬಿಪಿಎಲ್ ಕಾರ್ಡ್ ಫಲಾನುಭವಿಗಳು, ಅಂದ್ರೆ ಅವ್ರ ಹತ್ರ ಬಿಪಿಎಲ್ ಕಾರ್ಡ್ ಇದೆ. ಸೊ ಹಾಗಾಗಿ ಬಿಪಿಎಲ್ ಕಾರ್ಡ್ ಯಾರು ಹೊಂದಿದ್ದಾರೆ ಅಂದ್ರೆ ಬಿಪಿಎಲ್ ಕಾರ್ಡ್ ಯಾರ ಹತ್ರ ಇದೆ ಅವರ ಪರಿಶೀಲನೆ ಆಗ್ಬೇಕು. ಪರಿಶೀಲನೆ ಆಗಿ ಅವರು ಏನಾದ್ರೂ ಬಿಲೋ ಪಾವರ್ಟಿ ಲೈನ್ ಗಿಂತ ಅಂದ್ರೆ ಬಡತನ ರೇಖೆಗಿಂತ ಮೇಲಿದ್ರೆ ಅಂತವ್ರಿಗೆ APL card issue ಮಾಡ್ಬೇಕು ಅಥವಾ ರೇಷನ್ ಕಾರ್ಡ್ ಅನ್ನೇ cancel ಮಾಡ್ಬೇಕು ಅನ್ನುವಂತಹ ಯೋಚನೆಯನ್ನು ಸರ್ಕಾರ ಮಾಡ್ತಾ ಇದೆ. ಈಗಾಗಲೇ ಈ ಒಂದು ಪ್ರೋಸೆಸ್ ನಡೀತಾ ಇದೆ ನಿಮ್ಗೆ ಅವಲೇ ಹೇಳಿದಾಗೆ. ಸೊ ಇನ್ನು ಮುಂದೆ ಇದು ಇನ್ನೂ ಕೂಡ ಸೀರಿಯಸ್ ಆಗುತ್ತೆ, ಇದು ಇನ್ನೂ ಕೂಡ ಫಾಸ್ಟ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಯಾರು ಅರ್ಹತೆ ಇಲ್ಲ ಅಂದ್ರೂ ಕೂಡ ಯಾರು ಬಿಪಿಎಲ್ ಕಾರ್ಡ್ ಅನ್ನ ಪಡ್ಕೊಂಡಿದ್ದಾರೆ ಅಂದ್ರೆ ಮಾಡಿಸ್ಕೊಂಡಿದ್ದಾರೆ, ಫೇಕ್ ಡಾಕ್ಯುಮೆಂಟ್ಸ್ ಅನ್ನ ಕೊಟ್ಟು ಯಾರೋ ಬಿಪಿಎಲ್ ಕಾರ್ಡ್ ಅನ್ನ ಪಡ್ಕೊಂಡಿದ್ದಾರೆ ಅಂತವ್ರಿಗೆಲ್ಲ ಒಂದ್ ರೀತಿ ಟೆನ್ಷನ್ ಅಂತಾನೆ ಹೇಳ್ಬೋದು. ಸೊ ಅದೇ ರೀತಿಯಾಗಿ ಒಂದ್ ರೀತಿ ಭಯ ಅಂತಾನೆ ಹೇಳ್ಬೋದು. ದಂಡವನ್ನು ಕೂಡ ಹಾಕ್ತೀವಿ ಅಂತ ಹೇಳಿದ್ದಾರೆ, ಬಟ್ ದಂಡವ ಹಾಕೋದು ಸ್ವಲ್ಪ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಬಟ್ cancel ಅಂತೂ ಮಾಡೇ ಮಾಡ್ತಾರೆ. ಹಾಗಾದ್ರೆ ಬಿಪಿಎಲ್ ಕಾರ್ಡ್ ಇರಬೇಕು ಅಂತಂದ್ರೆ ಏನೇನೆಲ್ಲ ಅರ್ಹತೆ ಇರಬೇಕು? ಸೊ ಇದ್ರ ಬಗ್ಗೆ ನಿಮ್ಗೆ ಸುಮಾರು ವಿಡಿಯೋಸ್ ಗಳೆಲ್ಲ ತಿಳಿಸ್ಕೊಟ್ಟಿದ್ದೀನಿ, ನಿಮ್ಗೆಲ್ಲ ಆಲ್ರೆಡಿ ಗೊತ್ತಿರುತ್ತೆ. ಒಂದ್ ವೇಳೆ ಗೊತ್ತಿಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ. ಸೊ ಅಲ್ಲಿಂದ ನೀವು ಆ ಒಂದು ವಿಡಿಯೋವನ್ನ ಕ್ಲಿಕ್ ಮಾಡಿ ನೋಡ್ಬೋದು. ಬಿಪಿಎಲ್ ಕಾರ್ಡ್ ಹೊಂದಿರಬೇಕು ಅಂತಂದ್ರೆ, ಬಿಪಿಎಲ್ ಕಾರ್ಡ್ ಇರಬೇಕು ಅಂತಂದ್ರೆ ಏನೆಲ್ಲ ಅರ್ಹತೆಗಳು ಇರಬೇಕು ಅಂತ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ಇದಿಷ್ಟು ಅನ್ನಭಾಗ್ಯ ಮತ್ತು ಬಿಪಿಎಲ್ ಕಾರ್ಡ್ ಬಗ್ಗೆ ಇರುವಂತಹ ಲೇಟೆಸ್ಟ್ ಅಪ್ಡೇಟ್. ಇದೇ ರೀತಿಯಾದಂತಹ ಮುಂದಿನ ವಿಡಿಯೋದಲ್ಲಿ ಉಪಯುಕ್ತ ಮಾಹಿತಿ ಜೊತೆ ಸಿಗೋಣ. ಅಲ್ಲಿವರೆಗೂ thank you for watching.